ಪರಮಪೂಜ್ಯ ಗುರುಗಳಾದಂಥ ಶ್ರೀ ಶಿವಂ ಗುರೂಜಿಯವರ ಪಾದಾರವಿಂದಗಳಲ್ಲಿ ನನ್ನ ನಮನಗಳು. ನಾನು ನಾಡಿ ಪಂಡಿತ್ ಪ್ರಸನ್ನ ಕುಮಾರ್. ನನ್ನ ವಿಡಿಯೋಗಳನ್ನು ನೋಡ್ತಾ ಬಂದಿದ್ದೀರಿ. ಈ ದಿನ ನಾನೊಂದು ಹೊಸ ವಿಷಯವನ್ನು ಎತ್ಕೊಂಡು ಬಂದಿದ್ದೇನೆ. ವಿಷಯ ಪರಿಹಾರ ಯಂತ್ರಗಳು ಅಂಥೇಳಿ. ನಿತ್ಯ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಜನಸಾಮಾನ್ಯರು ಪಡ್ತಾ ಇರೋದನ್ನು ನಾವು ನೋಡಿರ್ತೀವಿ. ಮತ್ತು ಆ ಸಮಸ್ಯೆಗಳ ಇದರಲ್ಲಿ ಅವರು ಸಾಕಷ್ಟು ಹರಸಾಹಸ ಪಡ್ತಾ ಇರ್ತಾರೆ. ಆ ಸಮಸ್ಯೆಗಳನ್ನು ಯಾವ ರೀತಿ ನಾವು ಸರಿ ಮಾಡ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಭಾಳ ಹೋರಾಟವನ್ನು ಮಾಡ್ತಾ ಇರ್ತಾರೆ. ಆದರೆ ಆ ಸಮಸ್ಯೆಗಳ ಮೂಲ ಏನು ಅನ್ನೋದನ್ನು ಅವರು ತಿಳಿದುಕೊಳ್ಳದೆ ಹೋದರೆ ಆ ಸಮಸ್ಯೆಗಳು ಬಹಳ ದೈತ್ಯತೆಯನ್ನು ಪಡಿತವೆ ಮತ್ತು ಆ ಅಗಾಧತೆಯನ್ನು ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ನಾಡಿ ಜ್ಯೋತಿಷ್ಯದಲ್ಲಿ ಅತ್ಯಂತ ಸ್ಪಷ್ಟ ಮತ್ತು ನಿಖರವಾದ ಒಂದು ನಿಮಗೆ ಅನುಕೂಲ ಮತ್ತು ಪರಿಹಾರ ಸಿಗ್ತದೆ. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿಗೆ ಈ ರೀತಿಯ ಸಮಸ್ಯೆಗಳಾದಾಗ ಮಾನಸಿಕ ಮತ್ತು ಶಾರೀರಿಕ ಸಮಸ್ಯೆಗಳು ಅಥವಾ ಬೇರೆ ಬೇರೆ ಏನು ಅವರಿಗೆ ಸಾಮಾನ್ಯವಾಗಿ ಕಂಡುಬರ್ತಕ್ಕಂಥ ಸಮಸ್ಯೆಗಳೇನಿದ್ದಾವೆ, ಆರ್ಥಿಕ ಸಮಸ್ಯೆಗಳಾಗಲಿ ಅಥವಾ ವ್ಯಾಪಾರ ಮತ್ತೊಂದು ಹೀಗೆ ವೃತ್ತಿಗೆ ಸ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಮದುವೆ ಅಥವಾ ಸಂತಾನ, ಈ ರೀತಿ ಸಾಕಷ್ಟು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳು ಕಂಡು ಬರ್ತವೆ. ಸರಿ, ಈಗ ಈ ಯಂತ್ರಗಳ ವಿಷಯಕ್ಕೆ ಬಂದಾಗ ಧಾರಣೀಯ ಯಂತ್ರಗಳು ಮತ್ತು ಪೂಜ್ಯನೀಯ ಯಂತ್ರಗಳು ಅಂಥೇಳಿ ಎರಡು ವಿಧಗಳನ್ನು ನಾವು ನೋಡ್ತೀವಿ. ಈಗ ಈ ಧಾರಣೀಯ ಯಂತ್ರ ಅಂದರೆ ಏನು ಅಂತ ಹೇಳಿದರೆ, ನಾವು ನಮ್ಮ ಶರೀರ ಶರೀರದ ಮೇಲೆ ಅಥವಾ ಶರೀರಕ್ಕೆ ಅದು ತಗುಲುವ ರೀತಿಯಲ್ಲಿ ಧರಿಸ್ತಕ್ಕಂಥ ಯಂತ್ರಗಳನ್ನು ನಾವು ಧಾರಣೀಯ ಯಂತ್ರಗಳು ಅಂಥೇಳಿ ಕರಿತೀವಿ. ಈ ಧಾರಣೀಯ ಯಂತ್ರಗಳನ್ನು ನಾವು ಯಾಕೆ ಬಳಸ್ತೀವಿ ಅಂತ ಹೇಳಿದರೆ, ದುಷ್ಟ ಬಾಧೆಗಳ ನಿವಾರಣೆಗೆ, ಹಾಗೆ ಕಣ್ದೃಷ್ಟಿ ನಿವಾರಣೆಗೆ ಮತ್ತು ಅತಿಯಾದ ನೋವು, ಸಂಕಟ, ಗ್ರಹ ಬಾಧೆ ಈ ರೀತಿಯ ಸಮಸ್ಯೆಗಳಿಗೆ ನಾವು ಈ ಧಾರಣೀಯ ಯಂತ್ರಗಳನ್ನು ನಾವು ಬಳಸ್ತೇವೆ. ಸರಿ, ಈ ಧಾರಣೀಯ ಯಂತ್ರಗಳನ್ನು ಯಾವುದರಲ್ಲಿ ನಾವು ಅದನ್ನು ತಯಾರು ಮಾಡ್ತೀವಿ ಅಂತ ಹೇಳಿದರೆ, ಅದನ್ನು ಬಂಗಾರದಲ್ಲಿ ಮತ್ತು ಬೆಳ್ಳಿಯಲ್ಲಿ, ತಾಮ್ರದಲ್ಲಿ, ಹಾಗೆಯೇ ಭುಜಪತ್ರೆ, ಅಷ್ಟಗಂಧಾದಿ ದ್ರವ್ಯ ಹಾಗೂ ಮೂಲ ಮಂತ್ರಗಳನ್ನು ಪಠಿಸಿ ನಾವು ಈ ಯಂತ್ರಗಳನ್ನು ಅದಕ್ಕೆ ಒಂದು ಶಕ್ತಿಯನ್ನು, ಒಂದು ಸಕಾರಾತ್ಮಕವಾದ ಒಂದು ಶಕ್ತಿಯನ್ನು ಕೊಡಲಾಗ್ತದೆ. ಈ ಯಂತ್ರಗಳನ್ನು ಧರಿಸುವ ಮುಖೇನ ಏನಾಗ್ತದೆ ಅಂತ ಹೇಳಿದರೆ, ಆ ಯಾರು ತೊಂದರೆಗೆ ಒಳಪಟ್ಟಿರ್ತಾರೋ ಅವರಿಗೆ ಅದರಿಂದ ಹೊರಬರ್ತಕ್ಕಂಥ ಒಂದು ಅವಕಾಶ ಮತ್ತು ಆ ಸಮಸ್ಯೆಯ ಒಂದು ಕುಗ್ಗುವಿಕೆ, ಅಂದರೆ ಆ ಸಮಸ್ಯೆಯ ಒಂದು ಪ್ರಮಾಣ ಅದು ಏನು ಇರ್ತದೆ ಅದು ತಗ್ಗುತ್ತೆ. ಹಾಗಾಗಿ ಈ ಧಾರಣಿ ಯಂತ್ರಗಳನ್ನು ಅದಕ್ಕೆ ನಾವು ಬಳಸ್ತೇವೆ. ಇನ್ನು ಪೂಜ್ಯನೀಯ ಯಂತ್ರಗಳು. ಪೂಜ್ಯನೀಯ ಯಂತ್ರಗಳು ಅಂದರೆ ಏನು? ಇದು ನಮಗೆ ಇರ್ತಕ್ಕಂಥ ಕೆಲವು ಸಮಸ್ಯೆಗಳೇನಿರ್ತವೆ, ನಮ್ಮ ವೃತ್ತಿಗೆ ಸಂಬಂಧಪಟ್ಟದ್ದಾಗಲಿ, ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದಾಗಲಿ, ಅಥವಾ ನಮಗೆ ಆರ್ಥಿಕ ಸಮಸ್ಯೆಗಳಿಗೆ ಇರ್ತಕ್ಕಂಥದ್ದಾಗಲಿ, ಅಥವಾ ಇನ್ನಿತರೆ ಯಾವುದೇ ಸಮಸ್ಯೆಗಳಿರ್ತವೆ, ಅವುಗಳನ್ನು ನಾವು ವಾಸ ಮಾಡ್ತಕ್ಕಂಥ ಸ್ಥಳದಲ್ಲಿ ಮತ್ತು ನಾವು ವ್ಯಾಪಾರ ಮತ್ತು ವೃತ್ತಿ ಮಾಡ್ತಕ್ಕಂಥ ಒಂದು ಪ್ರದೇಶಗಳಲ್ಲಿ ಇವು ಈ ಪೂಜನೀಯ ಯಂತ್ರಗಳನ್ನು ಇಟ್ಟಾಗ ಅಲ್ಲಿ ನಮಗೆ ಸಕಾರಾತ್ಮಕವಾದಂತಹ ಒಂದು ಅನುಕೂಲತೆಯನ್ನು ಈ ಪೂಜನೀಯ ಯಂತ್ರಗಳು ಒದಗಿಸಿಕೊಡ್ತವೆ. ಹಾಗಾಗಿ ಈ ಯಂತ್ರಗಳನ್ನು ಪಡೆಯೋದ್ರ ಮೂಲಕ ಹೆಚ್ಚಿನ ಒಂದು ಪರಿಹಾರವನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ನಿಮಗೆ ಈ ಯಂತ್ರಗಳ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ ಮತ್ತು ಇವುಗಳ ಅಗತ್ಯತೆ ಇದ್ದಲ್ಲಿ ಈ ಕೆಳಕಂಡ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳ ಮೂಲಕ ನಿಮಗೆ ಮಾಹಿತಿಗಳನ್ನು ತಂದುಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ದಯಮಾಡಿ ಈ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನೋ ಸುಖಿನೋ ಭವಂತು.